ಇಲ್ಲಿ ನೋಡ್ತಾ ಇರ್ಬೋದು, ಕರುಗಳನ್ನೆಲ್ಲ ಕಟ್ಟಿದ್ದಾರೆ ಈ ಒಂದು ಜಾತ್ರೆಗೆ. ಸಪಲಮ್ಮ ಜಾತ್ರೆಗೆ ಕರುಗಳು ಕೂಡ ಬಂದಿದೆ. ಎಲ್ಲ ಹಾಲು ಅಲ್ಲಿನ ಕರುಗಳು.
ನಮಸ್ಕಾರ.
ತಮ್ಮ ಹೆಸರು?
ಮುಂಚಾಮಪ್ಪ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಂದಗುಡಿಯಿಂದ.
ಏನು ಏರ್ ಕಣ್ಕೊ ಕರ್ಕೊಂಡ್ ಬಂದಿರಾ ಈ ಒಂದು ಜಾತ್ರೆಗೆ? ಎಷ್ಟು ಜೊತೆ ಏರ್ ಕರ್ಕೊಂಡ್ ಬಂದಿದ್ದೀರಾ?
ಒಂದೇ ಏರಿಯಾ.
ಒಂದೇ ಏರು. ಏನೆಲ್ಲ ಆಗಿದೆ?
ಅದು ನಾ ಎರಡಲ್ಲ.
ಎರಡಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಒಂದು ತೊಂಬತ್ತು.
ಒಂದು ತೊಂಬತ್ತು.
ಹಾಂ,
ಏನೇನ್ ಮೇವು ಹಾಕ್ತಿದ್ರ ಮನೆಯಲ್ಲಿ?
ಒಣ್ಣಲ್ಲೋ ಹಸಿಮೆ ಸ್ವಲ್ಪ ಜೋಳ ಕಡ್ಡಿ.
ಜೋಳದ ಕಡ್ಡಿನೂ ಹಾಕ್ತೀರಾ? ಅದ್ ಬಿಟ್ರೆ ಹಾಲು?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ, ಅವೆಲ್ಲ ಏನು ಕೊಡ್ತಾ ಇಲ್ಲ.
ಹಾಲೇನಿಲ್ಲ. ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡ್ತೀವಿ.
ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದು ತೊಂಬತ್ತು.
ಫೈನಲ್
ಫೈನಲ್ಲು ಎಂಬತ್ತೈದು ಆರು ಕೊಟ್ಬಿಡ್ತೀನಿ.
ಎಂಬತ್ತೈದು ಆದ್ರೆ ಕೊಡ್ತೀರಾ?
ಹಾಂ,
ತಮ್ಮ ನಂಬರ್ ಹೇಳ್ತೀರಾ?
ಏನೋ ಏನು number?
Phone number.
ಇಲ್ಲ.
Nine double eight zero three one four nine double eight.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ವೆಂಕಟೇಶಪ್ಪ.
ವೆಂಕಟೇಶ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಾವಿಲ್ಲಿ ಗಡಿಗನಹಳ್ಳಿ,
ಗರೇನಹಳ್ಳಿ. ಎಲ್ಲಿ ಬರುತ್ತೆ, ಯಾವ ತಾಲೂಕು?
ಹೊಸಕೋಟೆ ತಾಲೂಕು.
ಹೊಸಕೋಟೆ ತಾಲೂಕು. ಈಗ ಈ ಒಂದು ಜಾತ್ರೆಗೆ ಬೀಜ ಓರಿ ಕರ್ಕೊಂಡು ಬಂದಿದ್ರಾ?
ಹಾಂ ಹಾಂ ಹೌದು.
ಏನ್ ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ನಾವು ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಫೈನಲ್ ಅಂದರೆ ಅರವತ್ತೈದು.
ಅರವತ್ತೈದು.
ಹ್ಞೂ
ಮನೆ ಹತ್ರ ಎಲ್ಲ ಬರ್ತಾ ಇದ್ದಾರಾ ಓರಿ ಇದಕ್ಕೆಲ್ಲ?
ಬರ್ತಾಯಿದ್ರು, ಯಾರು ಬಿಡ್ತಾ ಇಲ್ಲ, ಹೋಗ್ತಾ ಇಲ್ಲ.
ಯಾರಿಗೂ ಬಿಡ್ತಾ ಇಲ್ಲ ಈಗ ಸದ್ಯಕ್ಕೆ. ಏನ್ ಮೇವು ಹಾಕ್ತಿದ್ದೀರಾ?
ಮೇವು ಎಲ್ಲ ಒಂದು ಹಾಲು ಒಂದು ಎರಡು ಲೀಟ್ರು, ಮೊಟ್ಟೆ ಒಂದು ಐದು, ದಾಳಂಬರಿ ಒಂದು ಎರಡು ಕೆ ಜಿ,
ಹಾ ಹಾ ಓಕೆ,
ಜೋಳ.
ಜೋಳ ಇಷ್ಟನ್ನ ಹಾಕ್ತಿದ್ರ ಮೇವು.
ಹಾಂ
ಈಗ ಸದ್ಯಕ್ಕೆ ಯಾವುದೂ ಓರಿ ಬಿಡಿಸ್ತಾ ಇಲ್ಲ.
ಇಲ್ಲ, ಓರಿ ಯಾವ್ದಕ್ಕೂ ಬಿಡ್ತಾ ಇಲ್ಲ.
ಹಾ ಹಾ ಓಕೆ, ರೇಸ್ಗೂ ಆಗುತ್ತೆ, ಓರಿ ಪರ್ಪಸ್ಗೂ ಆಗುತ್ತೆ.
ಕಾಯಿ ಓರಿ ಬೀಜ ಹೊಡೆದಿಲ್ಲ. ಓರಿ ಚೆನ್ನಾಗಿದೆ, ರೈಸ್ಗೂ ಆಗುತ್ತೆ. ಆಗುತ್ತೆ.
ತಮ್ಮ ನಂಬರ್ ಹೇಳ್ತೀರಾ? Phone number?
Double nine seven two five two six nine seven six.
ಹಾಂ okay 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 okay, thank you.
Okay.
ಎಲ್ಲ ಕಡೆ ಕೂಡ ಸಖತ್ತು ಕ್ರೌಡ್ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಜಾತ್ರೆಗೆ ಬಂದಿರತಕ್ಕಂಥ ರೈತರು ತಮ್ಮ ರಾಸುಗಳಿಗೆ ಹಲವಾರು ರೀತಿಯಲ್ಲಿ ಒಂದು ಏನು ಚಪ್ರ ಇರ್ಬೋದು, ಅದನ್ನು ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕೆ ಖುಷಿ ಆಗುತ್ತೆ ಅಲ್ವಾ? ಈ ಒಂದು ಜಾತ್ರೆ ನಡೀತಾ ಇರೋದು ತೋರ್ನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕೆ ಸಿ ಶಿವಕುಮಾರ್ ಅಂತ.
ಶಿವಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕುಂದಳ್ಳಿಯಿಂದ ಸರ್, ಬೆಂಗಳೂರು ತಾಲೂಕು.
ಕುಂದಳ್ಳಿ ಯಾವ ತಾಲೂಕು ಬರುತ್ತೆ ಸರ್? ಬೆಂಗಳೂರು.
ಹೌದು.
ಓಕೆ, ಈ ಒಂದು ಜಾತ್ರೆಗೆ, SAPLAMMA ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ಹಾಂ, ಎರಡು ಜೊತೆ ಸರ್.
ಎರಡು ಜೊತೆ. ಏನು ಏನೆಲ್ಲಾಗಿದೆ ಸರ್ ಇದಕ್ಕೆ? ಈಗ ನಿಮ್ಮ ಪಕ್ಕ
ಇದು ಎರಡಲ್ಲಾಗಿದೆ ಸರ್. ಇದು ಒಂದು ಅದಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ. ಇದು ಪಡ್ಡೆ.
ಇದು ಎರಡಲ್ಲ?
ಹಾಂ,
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಇದು ಎರಡು ಲಕ್ಷ ಹೇಳ್ತಾ ಇದ್ದೀರಿ ಸರ್.
ಎರಡು ಲಕ್ಷ. ಫೈನಲ್ ಅಂದ್ರೆ
ಫೈನಲ್ ಅಂದರೆ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಕೊಡ್ತೀರಿ
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ?
ಸರ್. ರಾಗಿ ಹುಲ್ಲು, ಹೌದು, ತಿಂಡಿ ಕೊಡ್ತೀರಿ ಸರ್.
ರಾಗಿ ಹುಲ್ಲು ಮತ್ತು ತಿಂಡಿ, ತಿಂಡಿ ಬೂಸೆಲ್ಲ ಕೊಡ್ತೀರಾ?
ಬೂಸ, ಹಿಂಡಿ ಬೂಸ ಕೊಡ್ತೀರಿ.
ಹಾಲೇನಾದರೂ ಕೊಡ್ತೀರಾ?
ಇಲ್ಲ ಸರ್, ಕೊಡ್ತಾ ಇಲ್ಲ, ಹಾಲು ಕೊಡ್ತಾ ಇಲ್ಲ.
ಹಾಲೇನು ಕೊಡಲ್ಲ. ಉಳುಮೆ ಎಲ್ಲ ಮಾಡಿಸ್ತೀರಾ?
ಆ ಉಳುಮೆ ಏನು ಮಾಡಲ್ಲ, ಬಂಡಿ ಕೆಲಸ ಸುಮ್ಮನೆ ನಾವು ಏನಣ್ಣ ಜಾತ್ರೆ ಅಂತ ಫಂಕ್ಷನ್ ಇದ್ರೆ ಪಲ್ಲಕ್ಕಿ ಅಂತ ಮಾಡಿಸಿದ್ದೀರಿ ಅಂತ.
ಬಣ್ ಹಾಂ ಅಂಥದ್ದು ಮಾಡ್ತೀರಾ. ಈ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ನೀವು ಇದನ್ನು?
ಏನೋ ಒಂದು ಹೆಚ್ಚು ಕಮ್ಮಿ ಕೊಡೋಣ ಸರ್, ಒಂದು ಐದು ಸಾವಿರ ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ಅಂತ.
ಹೆಚ್ಚು ಕಡಿಮೆ. ಓಕೆ ಓಕೆ, ಸುಳಿ ಗಿಳಿ ಎಲ್ಲ ಶುದ್ಧವಾಗಿದೆಯಾ?
ಎಲ್ಲ ಶುದ್ಧವಾಗಿದೆ ಸರ್, ಏನು ತಪ್ಪಿಲ್ಲ.
ಎಲ್ಲ ಶುದ್ಧವಾಗಿದೆ.
ಹೌದು,
ಬಂದು ಕೇಳ್ತಾ ಇದ್ದಾರಾ?
ಬರ್ತಾರೆ ಹೋಗ್ತಾ ಇರ್ತಾರೆ ಸರ್ ಇನ್ನು.
ಬರ್ತಾರೆ, ಹೋಗ್ತಾ ಇರ್ತಾರೆ.
ಹೌದು.
ಇದು ಬಿಟ್ಟು ಮನೆಯಲ್ಲಿ ಎಷ್ಟು ಜೊತೆ ಇದೆ ಸರ್?
ಇಲ್ಲ ಸರ್, ಎರಡೇ ಜೊತೆ ಇದ್ದಿದ್ದು, ಎರಡು ಜೊತೆ ಹಾಂ ಎರಡು ಜೊತೆ ಕರ್ಕೊಂಬಂದಿದ್ದೀವಿ.
ಎರಡೇ ಜೊತೆ ಇರೋದು. ಎರಡು ಜೊತೆನೂ ಕರ್ಕೊಂಡು ಬಂದಿದ್ದಾರೆ ಜಾತ್ರೆಗೆ. ತಮ್ಮ ನಂಬರ್ ಹೇಳ್ತೀರಾ?
Nine double zero eight four eight four eight double zero.
Okay, ಈಗ ಒಂದು ಎತ್ತನ್ನ ಎದುರಿಸ್ಬಿಟ್ಟು ಸ್ವಲ್ಪ ತೋರಿಸಿ ನಮಗೆ
ಎದ್ದಳು ಬಾ, ಎದ್ದಳು ಇಲ್ಲಾರ. ಹೌದು, ಬೇಡ ಇರು, ಬೇಡ. ಹುಲ್ಲೆತ್ತದು, ಹುಲ್ಲು ಹುಲ್ಲೆತ್ತದ್ರ ಮೇಲೆ.
ಸರ್. ಈ ಒಂದು ಏರ್ಗಳು ನಿಮ್ದೇನಾ?
ಹಾಂ, ಇದು ನಮ್ಮದೇ ಸರ್. ಇದನ್ನು ಸರ್, ಇದು ಅಲ್ಲಾಗಿದೆ, ಇದು ಅಲ್ಲಾಗಿಲ್ಲ.
ಇದು ಏನೆಲ್ಲಾಗಿದೆ ಸರ್ ಇದಕ್ಕೆ? ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಇದು ಮೂರು ಲಕ್ಷ ಹೇಳ್ತಾ ಇದ್ದೀರಿ ಸರ್.
ಮೂರು ಲಕ್ಷ. ಫೈನಲ್
ಫೈನಲ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಅದನ್ನು ಹಾಂ, ರೇಟ್ ಹೇಳ್ತಾ ಇಲ್ಲ, ಕೊಡ್ತೀನಿ ಸರ್.
ಹೆಚ್ಚು ಕಡಿಮೆ ರೇಟ್ ಹೇಳ್ತಾ ಇಲ್ಲ ನೀವು ಕರೆಕ್ಟಾಗಿ.
ಏನೋ ಬಂದರೆ ಕುತ್ಕೊಂಡು ಮಾತಾಡೋದು ಕೊಡ್ತೀನಿ, ಕೊಡ್ತೀನಿ ಸರ್.
ಬಂದರೆ ಕುತ್ಕೊಂಡು, ಓಕೆ, ಬಂದು ಕುತ್ಕೊಂಡ್ರೆ ಕೊಡ್ತೀರಾ ನೀವು? ಬಂದಿರೋದೇ ಖುಷಿನ ಮಾರಾಟ ಮಾಡೋಕ್ಕಲ್ವಾ?
ಖುಷಿಯಿಂದ ಮಾರಾಟ ಮಾಡೋದಕ್ಕೆ ಇಲ್ಲ, ಶೋಕಿಗಂತ ತಗೊಂಬಂದಿದ್ದೀರಿ, ದೇವ್ರಿಗೆ ಮೆರವಣಿಗೆ ಮಾಡ್ಬೇಕಂತ. ನಾಳೆ ಮೆರವಣಿಗೆ ಮಾಡ್ತಾ ಇದ್ದೀರಿ.
ಮೆರವಣಿಗೆ ಇದೆಯಾ? ಹಾಂ,
ನಮ್ಮ ಕೈಲಾಗಷ್ಟು ಒಂದು ಐನೂರು ಸಾವಿರ ಜನಕ್ಕೆ ಪ್ರಸಾದ ಕೊಡ್ಬೇಕು ಅನ್ಕೊಂಡಿದ್ದೀವಿ.
ಓಕೆ, ಹಾಂ,
ಪಾನಕ ನೀರು ಮಜ್ಜಿಗೆ ನಮ್ಮ ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ಮಾಡಿ ಕೊಡಬೇಕು ಅಂತ ದೇವ್ರಿಗೆ.
ಓಕೆ, ಒಳ್ಳೇದಾಗಲಿ ನಮ್ಮ ಕಡೆಯಿಂದ.
ಹೌದು, ನಾವು ನಮ್ಮ ತಾತ ಜೊತೆ ಒಂದು ಇಪ್ಪತ್ತು ವರ್ಷ ಹಿಂದೆ ಬಂದ್ ಬರ್ತಾ ಇದ್ರಿ.
ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ ನೀವು?
ನಮ್ಮ ತಾತ ಎತ್ತುಗಳು ಮಾರಾಟ ಮಾಡ್ತಾ ಇದ್ರು ದಳ್ಳಾಳಿ ಅವರು. ಅವ್ರಾದ್ಮೇಲೆ ನಾವು ಇವಾಗ ಇದೇ ಇಪ್ಪತ್ತು ವರ್ಷ ಆದ್ಮೇಲೆ ಬಂದಿರೋದು ಇದೇ ಫಸ್ಟ್ ಟೈಮ್ ನಮ್ಮ ಜನ್ರೇಷನ್.
ಅಂದರೆ ನಿಮ್ಮ ಜನ್ರೇಷನು, ನಿಮ್ಮ ನಿಮ್ಮ ತಂದೆಯವ್ರು ಬಿಟ್ಟು ನೀವು ಬರ್ತಾ ಇದ್ದೀರಾ?
ನಾನೇ ಇಲ್ಲ, ನಮ್ಮ ತಂದೆಯವ್ರು ಮಾಡಿಲ್ಲ, ನಾನೇ ಮಾಡಿರೋದು.
ಅದೇ ಅಲ್ಲ, ನಿಮ್ಮ ತಂದೆಯವ್ರು ಮಾಡಿಲ್ಲ, ನಿಮ್ಮ ತಾತವ್ರು ಮಾಡಿದ್ರು.
ನಮ್ಮ ತಾತ ನಮ್ಮ ತಾತವ್ರು ಮಾಡಿದ್ಮೇಲೆ ನಾನು ಮಾಡಿದ್ದು, ಸ್ಟಾಪ್ ಮಾಡಿದ್ದಾರೆ.
ಹಾಂ, ನಿಮ್ಮ ತಂದೆಯವ್ರು ಸ್ಟಾಪ್ ಮಾಡಿದ್ರು, ಈಗ ನೀವು ಎತ್ಕೊಂಡಿದ್ದೀರಾ.
ಹೌದು ಸರ್.
ಒಳ್ಳೇದಾಗಲಿ ಸರ್.
ಅಮ್ಮಂಗೆ ಬೆಳ್ಕೊಂಡು ಬಾಮ್ಮ. ಹಾಂ, ಬರ್ರಿ ಬರ್ರಿ, ಕಡೆ ಬರ್ರಿ.
ನಾವು ನಿಮ್ಮ ಚಾನಲ್ ಫಾಲೋವರ್ಸ್ ಬಿಡ್ರಿ.
ಹೌದಾ? ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜೊತೆ ಏರುಗಳನ್ನ ಕಟ್ಟಿದ್ದಾರೆ ಸಪಲಮ್ಮ ಒಂದು ಜಾತ್ರೆನಲ್ಲಿ. ಹಾಗೆ ಈಗ ನೋಡ್ತಾ ಇರ್ಬೋದು. ಸರ್ ನಿಮ್ದೇನಾ ಇದು?
ಸರ್ ಯಾರ್ದು ಸರ್ ಇದು? ನಿಮ್ದೇನಾ? ಮಾತಾಡ್ತೀರಾ?
ಆಗ್ಲೇ ಮಾತಾಡಿದ್ವಿ.
ಏನು ನಮ್ಮದು ಬೇರೆ, ಅದಕ್ಕೆ ಕೇಳಿದೆ. ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳ.
ನಾವು ಬೀಳ್ತೀರಾ?
ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಹೆಂಗೆ ನಡೀತದೆ ವ್ಯಾಪಾರ ಎಲ್ಲ?
ಏನೋ ಪರವಾಗಿಲ್ಲ ಸರ್, ತಕ್ಕ ಮಟ್ಟಿಗೆ.
ಏನು ತಗೋ ತಗೋತಾ ಇದ್ದೀರಾ ಇಲ್ಲ ಏನು ಮಾರಾಟ ಮಾಡ್ತೀರಾ?
ನಮ್ಮದು ಸರ್ ಇದು.
ನಿಮ್ದೇನಾ?
ಹಾಂ.
ಹಾಲಲ್ಲೋ?
ಹಾಂ, ಇಲ್ಲ, ಅಲ್ಲಿಲ್ಲ, ಹಾಲಲ್ಲು ಸರ್.
ಹಾಲಲ್ಲ? ಅದೇ ಹಾಲಲ್ಲೋ. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಇದು ಹೇಳ್ತಾ ಇದ್ರಿ ಐವತ್ತು ಸಾವಿರ.
ಐವತ್ತು ಹೇಳ್ತಾರೆ. ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಫೈನಲ್ ಅಂದರೆ ನಲ್ವತ್ತು ನಲ್ವತ್ತೈದಕ್ಕೆ Sir.
ನಂಬರ್ ಹೇಳ್ತೀರಾ? Number, phone number.
ಹೇಳಿ ತಗೊಳ್ಳಿ sir. Nine double zero eight double nine six eight six three.
Thank you
Okay sir.
ಅಲ್ಲಿ ಅವ್ನು ಬೈದಾಗ ಫೋನ್ ಮಾಡ್ತಾವನೆ. ಈಗ ಊಟಲ್ ರೋಡ್ ಐತಿ, ನಾನು ಅವನ ಎತ್ತು ಹೋಗ್ಲಿ, ಅಲ್ಲಿ ಯಾರು ಬಂದವ್ರಂತ. ಹಾ ಹೋಗ, ಅವ್ನು ಫೋನ್ ಮಾಡಿದ್ದ.
ಬರ್ತೀನಿ ಯಾಕೋ ಎತ್ತಿಗೆ ನಾನು ಯಾವ ಯಾವ.
ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ತಮ್ಮ ಹೆಸರು?
ವೀರಭದ್ರ.
ಎಲ್ಲಿಂದ ಬರ್ತಾಯಿದ್ದೀರಾ ಸರ್?
ನಾವು ತಮಿಳ್ನಾಡಿಂದ ಸರ್.
ತಮಿಳ್ನಾಡಿಂದ.
ಹ್ಞೂ ಸರ್.
ಈಗ ಏನು ಬೀಚ್ದವ್ರಿಗೆ ಕರ್ಕೊಂಡು ಬಂದಿದ್ರಲ್ಲ, ಏನು ರೇಟ್ ಹೇಳ್ತಿದ್ದೀರಾ ಸರ್?
ಹೌದು ಸರ್. ಸರ್ ತೊಂಬತ್ತು ಸಾವಿರ ಹೇಳ್ತೇನೆ ಸರ್.
ತೊಂಬತ್ತು.
ಹೌದು ಸರ್.
ಫೈನಲ್
ಫೈನಲ್ ಒಂದು ಎಂಬತ್ತು.
ಎಂಬತ್ತು. ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್ ನಾವು ಮಾಮೂಲಿ ಹಸಿ ಹುಲ್ಲು ಹಾಕ್ತೀವಿ, ರವೆ ಬುಸ ಹಾಕ್ತೀವಿ
ಹಾಂ, ಈ ಜಾತ್ರೆ ಬಿಟ್ಟರೆ ಎಲ್ಲೆಲ್ಲಿ ಹೋಗ್ತೀರಾ?
ನಾವು. ಮತ್ತು ಇಲ್ಲಿ ನಮ್ಮ ಊರ ಪಕ್ಕದಲ್ಲಿ ತೋಪಲ್ಲಾಗುತ್ತೆ, ವೆಂಕಟರಪ್ಪನ ತೋಪ ಅಂದ್ಬಿಟ್ಟು ಅಷ್ಟೇ.
ಹಾಂ,
ಎರಡು ಮೂರು ಜಾತ್ರೆ ಮಾಡ್ತೀವಿ ಅಷ್ಟೇ.
ಏನಲ್ಲಾಗಿದೆ ಇದಕ್ಕೆ?
ಎರಡಲ್ಲ ಸರ್.
ಎರಡಲ್ಲಿ. ಈಗ ಫೈನಲ್ ಅಂದರೆ ಏನು ರೇಟ್ ಹೇಳ್ತೀರಾ ಸರ್ ಅದಕ್ಕೆ?
ಸರ್ ಫೈನಲ್ ಬಂದ್ಬಿಟ್ಟು ನಾವು ಎಂಬತ್ತು ಸಾವಿರ ಬಂದರೆ ಬಿಡ್ತೀವಿ ಸರ್.
ಎಂಬತ್ತು ಬಂದರೆ ಬಿಡ್ತೀರಾ? ನಂಬರ್ ಹೇಳ್ತೀರಾ?
ಒಂದು ಹ್ಞೂ sir. Nine three five three six five zero six nine six.
Okay sir, thank you.
Okay, thank you sir.